ಹಲೋ ಸ್ನೇಹಿತರೆ, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ಇನ್ನೊಂದು ವೆಹಿಕಲ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. K S sixty eight one five two zero. K S sixty eight ಬಂದ್ಬಿಟ್ಟು ರಾಣೆಬೆನ್ನೂರು ಪಾಸಿಂಗ್ ವೆಹಿಕಲ್ ಆಗಿರುತ್ತೆ ಸ್ನೇಹಿತರೆ. ಹೌದು, ಮತ್ತು ಈ ಗಾಡಿಯ ಮಾಡೆಲ್ ಬಂದ್ಬಿಟ್ಟು Bolero maxi truck plus vehicle ಆಗಿರುತ್ತೆ. ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಮತ್ತು ಇದು power steering vehicle, Bolero maxi truck ಪ್ಲಸ್ನಲ್ಲಿ power steering vehicle ಆಗಿರುತ್ತೆ. ಮತ್ತು ಈ ಗಾಡಿಯ ಓನರ್ಶಿಪ್ ಬಂದ್ಬಿಟ್ಟು ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ. Bolero maxi truck plus second owner vehicle. ಹಾಗೆ ಈ ಗಾಡಿಯ ಒಮ್ಮೆ ರೈಟ್ ಕಂಡೀಷನ್ ಕೂಡ ನೋಡ್ಬೋದು. ರೈಟ್ ವ್ಯೂ ಕೂಡ ತುಂಬ ಕ್ಲೀನ್ ಆ್ಯಂಡ್ ನೀಟ್ ಕಂಡೀಷನ್ ಇರುತ್ತೆ. ಯಾವುದೇ ಥರದಲ್ಲಿ ಡೆಂಟು ಸ್ಕ್ರ್ಯಾಚ್ ಇರೋದಿಲ್ಲ ವೆಹಿಕಲಲ್ಲಿ. ಹಾಗೆ ಈ ಗಾಡಿಯ ಲೋಡಿಂಗ್ ಬಾಡಿ ನೋಡೋದಾದರೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲೇ, ಹಾಗೆ ಶೋರೂಮ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುತ್ತೆ. ಮತ್ತು ಈ ಗಾಡಿಯ ಉದ್ದ ಬಂದ್ಬಿಟ್ಟು ಎಂಟು ಅಡಿ ಉದ್ದ ಲೋಡಿಂಗ್ ಬಾಡಿ ಇರುತ್ತೆ. ಹಾಗೂ ಈ ಗಾಡಿಯ ಒಮ್ಮೆ ಲೋಡಿಂಗ್ ಬಾಡಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಬಾಡಿ ಕೂಡ ತುಂಬ ಗುಡ್ ಕಂಡೀಷನ್ ಐತೆ, ಯಾವುದೇ ಥರ ಡೆಂಟ್ ಕೂಡ ಇರೋದಿಲ್ಲ. ಹಾಗೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಒಮ್ಮೆ ನೋಡ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ಗುಡ್ ಕಂಡೀಷನಲ್ಲೇ ಇದೆ. ಡೋರ್ ಕೂಡ ತುಂಬ ಗುಡ್ ಕಂಡೀಷನಲ್ಲಿದೆ. ಹಾಗೆ ಲೆಫ್ಟ್ ವ್ಯೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲಿರುತ್ತೆ. ಹಾಗೆ ಗಾಡಿಯಲ್ಲಿ ಸ್ಪೇರ್ ಟೈರ್ ಕೂಡ ಇರುತ್ತೆ ಸ್ನೇಹಿತರೆ, ನೋಡ್ಬೋದು. ಹಾಗೆ ಗಾಡಿಯಲ್ಲಿ ಆಲ್ ನ್ಯೂ ಟೈರ್ ಇರುತ್ತೆ. ಅದು ಆಲ್ ನಾಲ್ಕು ಟೈರ್ ಕೂಡ original tyre ಇರುತ್ತೆ, ಯಾವುದೇ ಥರ ರೀಸೋಲ್ ಟೈರ್ ಇರೋದಿಲ್ಲ, ನೋಡ್ಬೋದು. ಹಾಗೆ ಫ್ರಂಟ್ ಟೈರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಆಲ್ ಟೈರ್ ಕೂಡ ತೊಂಬತ್ತು ಪರ್ಸೆಂಟ್ ಇರುತ್ತೆ. ಹಾಗೆ ಈ ಗಾಡಿಯ ಇಂಟೀರಿಯರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಟೀರಿಯರ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಗಾಡಿಯ ಟಾಪ್ ಕೂಡ ತೋರಿಸ್ಕೊಡ್ತೀನಿ. ಸಿಂಗಲ್ ಓನರ್ ವೆಹಿಕಲ್ owner sorry second owner vehicle ಆಗಿರೋದ್ರಿಂದ ಶೋರೂಮ್ ಮೇಂಟೈನ್ ವೆಹಿಕಲೇ ಆಗಿದೆ. ಇನ್ನು ಶೋರೂಮ್ ಮೇಂಟೆನೆನ್ಸಲ್ಲೇ ಮಾಡಿರ್ತಾರೆ. ಹಾಗೆ ಇದು ಶೋರೂಮ್ನ ಕುಷನಿಂಗ್ ಸೀಟ್ ಕೂಡ ಹಾಗೆ ಇರುತ್ತೆ ಇನ್ನು, ನೋಡ್ಬೋದು. ಹಾಗೆ ಗಾಡಿಯ ಲೋವರ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಅದೇ ಥರ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೆ ಈ ಗಾಡಿಯ ಟೋಟಲ್ ಓಡೋಮೀಟರ್ ಬಂದ್ಬಿಟ್ಟು ನಿಮಗೆ ಎಂಬತ್ತಾರು ಸಾವಿರ ಓಡಿರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಪವರ್ ಸ್ಟೀರಿಂಗ್ ವೆಹಿಕಲ್ ಆಗೈತೆ. ಮತ್ತು ಈ ಗಾಡಿಯ ಟೋಟಲ್ ಡೀಟೇಲ್ಸ್ ಹೇಳೋದಾದರೆ ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, second owner, F C insurance ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿ ಯಾವುದೇ ಥರ ಆಕ್ಸಿಡೆಂಟ್ ಆಗಿರೋದಿಲ್ಲ. Fully showroom maintain original vehicle ಆಗಿರುತ್ತೆ. ಮತ್ತು ಈ ಗಾಡಿ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರುತ್ತೆ. ಮತ್ತು ಈ ಗಾಡಿ ಯಾವುದೇ ಥರ ರೀಪೇಂಟ್ ಆಗಿರೋದಿಲ್ಲ, ಅಲ್ಲಿ ಗುಡ್ ಕಂಡೀಷನಲ್ಲಿರುತ್ತೆ. ಮತ್ತು ಇದು ಬಿ ಎಸ್ ಫೋರ್ ವೆಹಿಕಲ್ ಆಗಿರೋದ್ರಿಂದ ಬಿ ಎಸ್ ಫೋರ್ ಬುಲೆರೋ ಇಂಜಿನ್ನೇ ತುಂಬ ಪವರ್ಫುಲ್ ಇಂಜಿನ್ ಆಗಿರುತ್ತೆ. ಹಾಗೆ ಈ ಗಾಡಿಯ ಮ್ಯಾಕ್ಸಿ ಟ್ರಕ್ ಪ್ಲಸ್ ವೆಹಿಕಲ್ಲು ಜೊತೆಲಿ ಪವರ್ ಸ್ಟೀರಿಂಗ್ ವೆಹಿಕಲ್ ಆಗಿರುತ್ತೆ. ಹಾಗೂ ಇನ್ನೂ ಮುಂತಾದ ಈ ವೆಹಿಕಲ್ನ ಬಗ್ಗೆ ಡೀಟೇಲ್ಸ್ಗಾಗಿ ಡಿಪ್ ಡಿಸ್ಪ್ಲೇಲಿ ಕಾಣ್ತಿರುವ ನೀವು ನಂಬರ್ಗೆ ಕೂಡ ಕಾಲ್ ಮಾಡ್ಬೋದು. ಹಾಗೆ ನಮ್ಮ she Hindustan auto link ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುತ್ತೆ. ಶಿವಮೊಗ್ಗದಲ್ಲಿ ಬಂದು ನೀವು ವಿಸಿಟ್ ಮಾಡಿ ಈ ಗಾಡಿಯ ಟ್ರಯಲ್ ನೋಡಿ ಎಲ್ಲ ಥರ ಡೀಟೇಲ್ಸ್ ಕೂಡ ಪಡ್ಕೋಬೋದು. ಹಾಗೂ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕದ ಯಾವುದೇ ಹಳ್ಳಿ ಇರಲಿ, ಹಳ್ಳಿ ಇರಲಿ, ಯಾವುದೇ ತಾಲೂಕು ಇರಲಿ, ಯಾವುದೇ ಜಿಲ್ಲೆ ಇರಲಿ ಕರ್ನಾಟಕದಲ್ಲಿ, ನಾವು ನಿಮಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಪ್ರೊವೈಡ್ ಮಾಡಿಕೊಡ್ತೀವಿ. ಮತ್ತು ಲೋನ್ಗೆ ಬೋ ಬೇಕಾದ ಡೀಟೇಲ್ಸ್ ಅಂದರೆ Aadhaar card, PAN card, driving licence ಇದ್ದರೆ ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ಲೋನ್ ಕೂಡ ನಾವು ಅವೈಲಬಿಲಿಟಿ ಮಾಡಿಕೊಡ್ತೀವಿ. ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಹೀಗೆ ಇನ್ನೂ ಮುಂತಾದ ವೆಹಿಕಲ್ಸು ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ತಿಳಿಸ್ತಾ, ಅವರಿಗೂ ಕೂಡ ಈ ಚಾನಲ್ ಬಗ್ಗೆ ತಿಳಿಸ್ಕೊಡ್ತಾ ಜಾಯ್ನ್ ಆಗ್ತಾ ಹೇಳೋ ಹೋಗಬೇಕು ಅಂತ ಹೇಳ್ತೀನಿ. ಹೀಗೆ ಇನ್ನೂ ಮುಂತಾದ ಯಾವ್ದಾರು ವೆಹಿಕಲ್ ನಿಮಗೆ ಡಿಮ್ಯಾ ಇದ್ದರೆ ಕಮೆಂಟ್ನಲ್ಲಿ ಕೂಡ ತಿಳಿಸ್ಬೋದು. ನಿಮಗೆ ಬೇರೆ ವೆಹಿಕಲ್ ಕೂಡ ನಿಮಗೆ ಆದಷ್ಟು ನಿಮಗೆ ಅವೈಲಬಿಲಿಟಿ ಮಾಡಿಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ಹೀಗೆ ಹಾಗೆ ಇನ್ನೂ ಮುಂತಾದ ಡೀಟೇಲ್ಸ್ಗಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ವತಿಗೆ ಭೇಟಿ ನೀಡಿ. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಶುಭ ದಿನ.